ಇವತ್ತು ವಿನಯ್ ರಾಜ್ಕುಮಾರ್ ಸರ್ ಮೂವಿಲಿ ನನ್ನ ಬೈಕು ಶೂಟಿಂಗ್ ಆಗಿದೆ ನೋಡಿ. ಹಾಯ್, ನಮಸ್ಕಾರ ಗೆಳೆಯರೆ. ನಿನ್ನೆ ನಮ್ಮ ದೋಸ್ತ ಸಿಕ್ಕಿದ್ದಲ್ಲ, ಅವ್ನು ಹೇಳ್ದ, ಮಗ ಒಂದು ಮೂವಿಗೆ ಶೂಟಿಂಗ್ಗೆ ನಿನ್ ಬೈಕ್ ಬೇಕಂತ ಹೋಗ್ತೀಯನಂದ. ನಾನು ಖಾಲಿ ಸರಿ ಬಿಡು ಮಗ ಹೋಗ್ತೀನಿ ಅಂತ ಹೇಳ್ಕೊಂಡು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ನಾಗರಮಾವಿಗೆ ಬಂದೆ. ಮತ್ತೆ ಸ್ವಲ್ಪ ಖುಷಿಲಿದ್ದೆ, ಅವ್ರ ರೂಮ್ಗೆ ಬಂದು ಮಲ್ಕೊಂಡಿದ್ದೆ. ಎಕ್ಸ್ಪೆಕ್ಟೇಷನ್ ಏನಿರ್ಲಿಲ್ಲ, ಧಾರಾವಾಹಿ ಶೂಟಿಂಗು, ಮೂವಿ ಶೂಟಿಂಗು, ಹೀರೋ ಯಾರಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಆಯ್ತು, ಆಮೇಲೆ?
ಮತ್ತೆ ಬೆಳಿಗ್ಗೆ ಬೇಗ ಹೋಗ್ಬೇಕಿತ್ತು, ಅದಕ್ಕೆ ಬೆಳಿಗ್ಗೆ ಎದ್ದು ಟೀ ಕುಡ್ಕೊಂಡು ನಮ್ ಕರುಣನ್ ತಗೊಂಡು ಸೀದಾ ಮೈಸೂರು ರೋಡಿಗೆ ಬಂದೆ. ಮೈಸೂರು ರೋಡಲ್ಲಿ ಬೈಕಿಗೆ ಅಲೋ ಇಲ್ಲ ಮೇನ್ ರೋಡಲ್ಲಿ. ಸೀದಾ ಸರ್ವಿಸ್ ರೋಡ್ ಹಿಡ್ಕೊಂಡು ಸೀದಾ ರಾಮನಗರಕ್ಕೆ ಬಂದೆ. ರಾಮನಗರಲ್ಲಿ ಶೂಟಿಂಗ್ ಇದ್ದಿದ್ದು. ಮತ್ತೆ ಕಾಲ್ ಮಾಡ್ಬಿಟ್ಟು, ಮಗ ಸ್ವಲ್ಪ ಪೆಟ್ರೋಲ್ ನ ಬಾಳ ಹಾಕ್ಸ್ಕೊಂಬ, ಇಲ್ಲಿ ಸ್ವಲ್ಪ ತಿರ್ಗಾಡೋದೈತೆ ಅಂದ್ರು. ಅದಕ್ಕೆ 710 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ. ಯಾಕಂದ್ರೆ ಎಲ್ಲಾ ಕಡೆನೂ ಲೇಖಿ ಗೋಸ್ವಾಮಿ ಇರಲ್ಲ, ಪೆಟ್ರೋಲ್ ಖಾಲಿ ಆದ್ರೆ ಪೆಟ್ರೋಲ್ ಬೇಕು ಅನ್ನೋಕೆ.
ಪೆಟ್ರೋಲ್ ಬೇಕಾ?
ನನಗೆ ಬೇಡ ಗುರು, ನಾನೇ ಹಾಕಿಸ್ಕೊಂತೀನಿ ಅಂತ ಹೇಳಿ ನಾನು ಇವಾಗ ಆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿದ್ದೀನಿ. ಶೂಟಿಂಗ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬಂದು ಸರಿಯಾಗಿ ಟಿಫನ್ ಎಲ್ಲ ಬಾರ್ಸ್ಕೊಂಡೆ. ಟಿಫನ್ ಬಾರ್ಸ್ಕೊಂಡ ಮ್ಯಾಕೆ ಸೀದಾ ವಿನಯ್ ರಾಜ್ಕುಮಾರ್ ಸರ್ ನೋಡಿ ನಿಜವಾಗ್ಲೂ ಶಾಕ್ ಹೋದೆ ಗುರು. ನನಗೆ ಹೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ, ಇಲ್ಲಿ ಬಂದ ಮ್ಯಾಕೆ ಗೊತ್ತಾಗಿದ್ದು.
ಮಾತೇ ಇಲ್ಲ.
ಹಾಗೆ ಈ ಮೂವಿಲಿ ನಮ್ ಕರ್ಣನ್ ಪಾತ್ರ ಏನಪ್ಪಾ ಅಂದ್ರೆ, ವಿನಯ್ ರಾಜ್ಕುಮಾರ್ ಸರ್ ಇದ್ರಲ್ಲ, ಅವ್ರ ಗಾಡಿನೇ ನಮ್ ಕರ್ಣ ಈ ಮೂವಿಲಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಹಾಗೆ ಇದು ಯಾವ ಮೂವಿ ಮತ್ತೆ ಬೈಕ್ ತರ ಏನೇನೆಲ್ಲ ಶೂಟ್ ಆಯ್ತು ಅಂತ ತಿಳ್ಕೊಳ್ಳೋಕೆ ನಾಳೆ ವಿಡಿಯೋ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ, ಮತ್ತೆ ನಾಳೆ ವಿಡಿಯೋದ ಸಿಗೋಣ. ಅಲ್ಲಿ ತನಕ ಬಾಯ್.